So guys, welcome back with another videos. ಏನೋ ಡೇಟ್ ವಿಷಯಕ್ಕೆ ಬರ್ತೀನಿ. ಬೆಳಗ್ಗೆ ನಿಮ್ಗೆ ಯಾರು ಕೂಡ ಗೊತ್ತಾಗಿದೆ, ಬಿಗ್ ಬಾಸ್ ಮನೆಗೆ ಬಿಗ್ ಬಾಸ್ ಸೀಸನ್ 10 ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿರುವಂಥದ್ದು. ವರ್ಚು ಸಂತೋಷ್ ಅಣ್ಣ, ಡ್ರೋನ್ ಪ್ರತಾಪ್ ಆ್ಯಂಡ್ ತನಿಷಾ ಆ್ಯಂಡ್ ನಮ್ಮ ತುಕಾಲಿ ಸಂತೋಷು. ಆ್ಯಂಡ್ ನಾವೆಲ್ಲರೂ ಕೂಡ ತುಂಬ ವೆಯ್ಟ್ ಮಾಡ್ತಿದ್ದಂಥದ್ದು ನಮ್ಮ ಬಿಗ್ ಬಾಸ್ ಸೀಸನ್ 10 ವಿನ್ನರ್ ಕಾರ್ತಿಕ್ ಮಹೇಶ್ ಅವರು. ಸೊ ಅವರು ಕೂಡ ಎಂಟ್ರಿ ಆಗ್ತಿದ್ದಾರೆ. ಸೊ ನೀವು ಸೈಡಲ್ಲಿ ನೋಡ್ತಾ ಇರ್ಬೋದು ಅವರ ಫೋಟೋಗಳು. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಇವರು ಕೂಡ ಎಂಟ್ರಿ ಕೊಡ್ತಾರೆ ಅಂತ. ಆ್ಯಂಡ್ ಸೀಸನ್ ವಿನ್ನರ್ ಬೇರೆ, ಪಕ್ಕ ಬರ್ತಾರೆ ಅಂತ ಗೊತ್ತಿತ್ತು. ಬಟ್ ಇಲ್ಲಿ ಮಿಸ್ ಆಗ್ತಿರೋದು ಯಾರಪ್ಪ ಅಂದರೆ ಸಂಗೀತ ಮತ್ತು ವಿನಯ್, ನಮ್ರತಾ ಇವರೆಲ್ಲರೂ ಕೂಡ. ಇವರು ಬಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ಬರೋದು ಡೌಟ್ ಅನಿಸ್ತಿದೆ. ಎಲ್ಲೂ ಕೂಡ ಅವ್ರ ಬಗ್ಗೆ ಅಷ್ಟೊಂದು ಅಪ್ಡೇಟ್ ಸಿಗ್ತಾ ಇಲ್ಲ. ಬಟ್ ಕಾರ್ತಿಕ್ ಮಹೇಶ್ ಅವರಂತೂ ಸೀಸನ್ 10 ವಿನ್ನರ್ ಆಗಿದ್ದರು, ಅವ್ರು ಪಕ್ಕ ಬರ್ತಾಯಿದ್ರು ಆ್ಯಂಡ್ ಬಂದಿದ್ದಾರೆ ಕೂಡ. ಸೊ ಖುಷಿಯಾಗಿದೆ ಅಂತ ಅನ್ಕೋತೀನಿ. ಒಂದು ಚಿಕ್ಕ ಅಪ್ಡೇಟ್ ಇತ್ತು, ಸೊ ತಿಳಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ನಿಮ್ಗೆ ಅನಿಸಿದೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ನೋಡೋಣ ಇವತ್ತು ಎಪಿಸೋಡಲ್ಲಿ ಏನೇನು ಮಾಡ್ತಾರೆ, ಏನು ಕತೆ ಅಂತ. ಆಲ್ರೆಡಿ ಎಲಿಮಿನೇಷನ್ ವಿಷಯದಲ್ಲಿ ಕೂಡ ಒಂದಿಷ್ಟು ಕತೆಗಳು ನಡೀತಾ ಇದೆ. ಇವತ್ತಿನ ಎಪಿಸೋಡ್ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿ ಹೋಗುತ್ತೆ ಅಂತ ಅನ್ಸುತ್ತೆ. ಕಾದ್ ನೋಡೋಣ, ಸಿಗೋಣ ಮತ್ತೆ. Thank you guys, love you guys, bye.